ಸದ್ಯಕ್ಕೆ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಬರ್ತಾ ಇಲ್ಲ ಅನ್ನುವಂಥ ದೊಡ್ಡ ದೊಡ್ಡ ಮಾತುಗಳು ಕೇಳಿ ಬರ್ತಿರುವ ಈ ಸಮಯದಲ್ಲಿ ರೂಪೇಶ್ ಶೆಟ್ಟಿ ತುಳುನಾಡಿನಿಂದ ಒಂದು ಬಹಳ ಒಳ್ಳೆಯ ಸಿನಿಮಾನ ಕನ್ನಡಕ್ಕೆ ತಂದಿದ್ದಾರೆ. ಜೈ ಸಿನಿಮಾ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ತುಳುನಾಡಿನ ಸಿನಿಮಾಗಳಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಮಗೆ ಕಾಣೋದು ಅಂದ್ರೆ ಅಲ್ಲಿ 60% ಹ್ಯೂಮರ್ ಇರುತ್ತೆ, ಕೆಲಸ 70% ಇರ್ಬೋದು. ಇಲ್ಲಿ 60% ಹ್ಯೂಮರ್ನ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯ ಬಹಳ ಒಳ್ಳೆಯ ಉದ್ದೇಶ ಇಟ್ಕೊಂಡು ರೂಪೇಶ್ ಶೆಟ್ಟಿ ಈ ಸಿನಿಮಾನ ನಮ್ಮ ಮುಂದೆ ತಂದಿದ್ದಾರೆ. ರೂಪೇಶ್ ಶೆಟ್ಟಿ ಬಗ್ಗೆ ಎಲ್ಲರಿಗೂ ಗೊತ್ತು, ಮಹಾನ್ ಜಿದ್ದಿ ಅವನು. ಸೊ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಆಕಾಶ ತಲೆ ಕೆಳಗೆ ಮಾಡಿ ಆದ್ರೂ ಸಾಧಿಸ್ತಾರೆ. ಸೊ ಹಾಗಾಗಿ ಆಲ್ the best. ಚೆನ್ನಾಗಿದೆ ಸಿನಿಮಾ. ಅದಿತಿ, ಎಲ್ಲ ಕ್ಯಾರೆಕ್ಟರ್ಸು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಾವು ಎಲ್ಲ ಬೇರೆ ಭಾಷೆಯ ಸಿನಿಮಾಗಳನ್ನ ತುಂಬಾ ನೋಡ್ತೀವಿ, ಯಾವುದು ಮಲಯಾಳಂ, ತೆಲುಗು, ತಮಿಳು ಎಲ್ಲಾ ಸಿನಿಮಾಗಳು ನೋಡ್ತೀವಿ. ಈಗ ನಮ್ಮ ಕರ್ನಾಟಕದ ಪ್ರಾದೇಶಿಕ ಭಾಷೆಯಾದ ತುಳುವಿನಿಂದ ಒಂದು ಸಿನಿಮಾ ನಿಮಗಾಗಿ ನಿಮ್ಮ ಮುಂದೆ ಬಂದು ನಿಂತಿದೆ. ಹ್ಯೂಮರ್ ಇಷ್ಟಪಡೋರು ಅದ್ಭುತವಾಗಿದೆ, ಯಾವ್ದಾದ್ರು ಮೆಸೇಜ್ ಇಷ್ಟಪಡೋರು ಅದು ಅದ್ಭುತವಾಗಿದೆ. ಬಹಳ ಸುಂದರವಾದ ಹೀರೋ ಇದ್ದಾರೆ, ಈ ಲುಕ್ಸ್ ವೆರಿ ಕ್ಯೂಟ್, ಬಹಳ ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ ಸ್ಕ್ರೀನ್ಗಳಲ್ಲಿ. ಅದ್ವಿತಿ ಇದ್ದಾರೆ. ಅದರ ಜೊತೆಯಲ್ಲಿ ಮಂಗಳೂರಿನ ಅದ್ಭುತ ಹಾಸ್ಯ ಕಲಾವಿದರು ನಿಮ್ಮನ್ನ ನಕ್ಕು ನಕ್ಕು ಸೀಟಿನ ಕೆಳಗೆ ಬೀಳ್ಸೋಕೆ ಟ್ರೈ ಮಾಡ್ತಾರೆ. ಸೊ ಆದ್ರಿಂದ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಬಹಳ ಒಳ್ಳೆ ಸಿನಿಮಾ. ಆ ಕ್ರೆಡಿಟ್ ರೂಪೇಶ್ಗೆ ಹೋಗುತ್ತೆ. ಅವನ ಪ್ರಯತ್ನ ನಿಜವಾಗ್ಲೂ ಚೆನ್ನಾಗಿದೆ, ಅದಕ್ಕೆ ಒಳ್ಳೆಯ ಪ್ರತಿಫಲ ನಿಮ್ಮಿಂದ ಸಿಗ್ಲಿ. Thank you so much.
Thank you ಅಮ್ಮ, thank you so much.
ಸದ್ಯಕ್ಕೆ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಬರ್ತಾ ಇಲ್ಲ ಅನ್ನುವಂಥ ದೊಡ್ಡ ದೊಡ್ಡ ಮಾತುಗಳು ಕೇಳಿ ಬರ್ತಿರುವ ಈ ಸಮಯದಲ್ಲಿ ರೂಪೇಶ್ ಶೆಟ್ಟಿ ತುಳುನಾಡಿನಿಂದ ಒಂದು ಬಹಳ ಒಳ್ಳೆಯ ಸಿನಿಮಾನ ಕನ್ನಡಕ್ಕೆ ತಂದಿದ್ದಾರೆ. ಜೈ ಸಿನಿಮಾ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ತುಳುನಾಡಿನ ಸಿನಿಮಾಗಳಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಮಗೆ ಕಾಣೋದು ಅಂದ್ರೆ ಅಲ್ಲಿ 60% ಹ್ಯೂಮರ್ ಇರುತ್ತೆ, ಕೆಲಸ 70% ಇರ್ಬೋದು. ಇಲ್ಲಿ 60% ಹ್ಯೂಮರ್ನ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯ ಬಹಳ ಒಳ್ಳೆಯ ಉದ್ದೇಶ ಇಟ್ಕೊಂಡು ರೂಪೇಶ್ ಶೆಟ್ಟಿ ಈ ಸಿನಿಮಾನ ನಮ್ಮ ಮುಂದೆ ತಂದಿದ್ದಾರೆ. ರೂಪೇಶ್ ಶೆಟ್ಟಿ ಬಗ್ಗೆ ಎಲ್ಲರಿಗೂ ಗೊತ್ತು, ಮಹಾನ್ ಜಿದ್ದಿ ಅವನು. ಸೊ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಆಕಾಶ ತಲೆ ಕೆಳಗೆ ಮಾಡಿ ಆದ್ರೂ ಸಾಧಿಸ್ತಾರೆ. ಸೊ ಹಾಗಾಗಿ ಆಲ್ the best. ಚೆನ್ನಾಗಿದೆ ಸಿನಿಮಾ. ಅದಿತಿ, ಎಲ್ಲ ಕ್ಯಾರೆಕ್ಟರ್ಸು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಾವು ಎಲ್ಲ ಬೇರೆ ಭಾಷೆಯ ಸಿನಿಮಾಗಳನ್ನ ತುಂಬಾ ನೋಡ್ತೀವಿ, ಯಾವುದು ಮಲಯಾಳಂ, ತೆಲುಗು, ತಮಿಳು ಎಲ್ಲಾ ಸಿನಿಮಾಗಳು ನೋಡ್ತೀವಿ. ಈಗ ನಮ್ಮ ಕರ್ನಾಟಕದ ಪ್ರಾದೇಶಿಕ ಭಾಷೆಯಾದ ತುಳುವಿನಿಂದ ಒಂದು ಸಿನಿಮಾ ನಿಮಗಾಗಿ ನಿಮ್ಮ ಮುಂದೆ ಬಂದು ನಿಂತಿದೆ. ಹ್ಯೂಮರ್ ಇಷ್ಟಪಡೋರು ಅದ್ಭುತವಾಗಿದೆ, ಯಾವ್ದಾದ್ರು ಮೆಸೇಜ್ ಇಷ್ಟಪಡೋರು ಅದು ಅದ್ಭುತವಾಗಿದೆ. ಬಹಳ ಸುಂದರವಾದ ಹೀರೋ ಇದ್ದಾರೆ, ಈ ಲುಕ್ಸ್ ವೆರಿ ಕ್ಯೂಟ್, ಬಹಳ ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ ಸ್ಕ್ರೀನ್ಗಳಲ್ಲಿ. ಅದ್ವಿತಿ ಇದ್ದಾರೆ. ಅದರ ಜೊತೆಯಲ್ಲಿ ಮಂಗಳೂರಿನ ಅದ್ಭುತ ಹಾಸ್ಯ ಕಲಾವಿದರು ನಿಮ್ಮನ್ನ ನಕ್ಕು ನಕ್ಕು ಸೀಟಿನ ಕೆಳಗೆ ಬೀಳ್ಸೋಕೆ ಟ್ರೈ ಮಾಡ್ತಾರೆ. ಸೊ ಆದ್ರಿಂದ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಬಹಳ ಒಳ್ಳೆ ಸಿನಿಮಾ. ಆ ಕ್ರೆಡಿಟ್ ರೂಪೇಶ್ಗೆ ಹೋಗುತ್ತೆ. ಅವನ ಪ್ರಯತ್ನ ನಿಜವಾಗ್ಲೂ ಚೆನ್ನಾಗಿದೆ, ಅದಕ್ಕೆ ಒಳ್ಳೆಯ ಪ್ರತಿಫಲ ನಿಮ್ಮಿಂದ ಸಿಗ್ಲಿ. Thank you so much.
Thank you ಅಮ್ಮ, thank you so much.